ಸಸಿ ನೆಡುವ ಮೂಲಕ ಜಯ ಕರ್ನಾಟಕ ಜನಪರ ವೇದಿಕೆಯ ನಾಲ್ಕನೆಯ ವರ್ಷ ಆಚರಣೆ. ಹೌದು, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಶ್ರೀ ರೇಣುಕಾದೇವಿ ಉದ್ಯಾನವನದಲ್ಲಿ ಸಸಿ ನೆಡುವ ಮೂಲಕ ಜಯ ಕರ್ನಾಟಕ ಜನಪರ ವೇದಿಕೆಯ ನಾಲ್ಕನೇ ವರ್ಷ ಆಚರಿಸಲಾಯಿತು. ಇದೇ ಸಮಯದಲ್ಲಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಗುಣರಾಜನ್ ಶೆಟ್ಟಿ ಅವರನ್ನು, ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸರವರನ್ನು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಪ್ರಸಾದ್ ಶೆಟ್ಟಿಯವರನ್ನು, ಆಳಪ್ಪ ವರವಿ ಅವರನ್ನು ಕಾರ್ಯಕ್ರಮದಲ್ಲಿ ನೆನೆಯಲಾಯಿತು. ಕಾರ್ಯಕ್ರಮ ಕುರಿತು ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ಸದಾನಂದ ನಂದೆನ್ನವರ, ನಮ್ಮ ಸಂಘಟನೆಯು ರಾಜ್ಯದಾದ್ಯಂತ ಮುಂಚೂಣಿಯಲ್ಲಿದ್ದು ದೀನದಲಿತರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ನಿಂತುಕೊಂಡು ಸಂವಿಧಾನಬದ್ಧವಾಗಿ, ಕಾನೂನಾತ್ಮಕವಾಗಿ, ಕಾನೂನು ರೀತಿಯಲ್ಲಿ ಹೋರಾಟಗಳನ್ನು ಮಾಡುತ್ತಾ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆಯನ್ನು ನೊಂದವರ ಧ್ವನಿಯಾಗಿ, ಅವರು ಕಣ್ಣೀರನ್ನು ಒರೆಸುವ ಶಕ್ತಿಯಾಗಿ ನಮ್ಮ ಸಂಘಟನೆಯು ಮುನ್ನಡೆಯಲಿದೆ ಎಂದರು. ಈ ಸಮಯದಲ್ಲಿ ಶಿರಹಟ್ಟಿ ತಾಲೂಕು ಅಧ್ಯಕ್ಷರಾದ ಸಣ್ಣ ಯಲ್ಲಪ್ಪ ಒಳಗೇರಿ, ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷರಾದ ರಮೇಶ್ ಲಮಾಣಿ, ತಾಲೂಕು ಉಪಾಧ್ಯಕ್ಷರಾದ ಮಣಸೂರು ಅಹಮದ್ ಗಾಡಗೋಳಿ, ರಾಜಭಕ್ಷ ನದಪ, ನಾಗರಾಜ್ ಹಮ್ಮಗಿ, ಸಂತೋಷ್ ವಡ್ಡರ್, ಕಿರಣ್ ಪಾಟೀಲ್, ವೆಂಕಟೇಶ್ ಹರೆಗನೂರು, ಹನುಮಂತ ಒಳಗೇರಿ, ಲಕ್ಷ್ಮಣ್ ಒಡವಿ, ವೆಂಕಟೇಶ್ ಬಂಡಿ ವಡ್ಡರ್, ಹನುಮಂತ ಬೈಲಾಪುರ, ಕಿರಣ್ ಬಂಡಿವಡ್ಡರ, ನಾಗರಾಜ್ ದೇವಳ, ಸಂತೋಷ್ ಕರ್ಮಿಟಿ, ಗಿರೀಶ್ ವಿನಾಳ, ನವೀನ್ ಹಮ್ಮಿಗಿ, ವಿಠಲ ಹಮ್ಮಿಗಿ, ಕೃಷ್ಣ ಕಲೆ ವಡ್ಡರ್, ಪ್ರವೀಣ್ ಬಾಳೆಹಸೂರ, ಅರುಣ್ ಬಂಡಿವಡ್ಡರ, ರವಿ ಕಲ್ಮನಿ, ರಮೇಶ್ ದೇವರ್ ಸೇರಿದಂತೆ ಇನ್ನೂ ಅನೇಕ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವೀರನಾಡ್ ಪಾದ್, N K S T four news, Lakshmeshwar.